ಹಾಯ್ ಮಾತೆರೆಗ್ಲ ನಮಸ್ತೆ, ಎಂಚ ಉಲ್ಲರ್? ತೂವರೆಗ್ ದೆಂಬು ತೋಜುಂಡು, ಬಟ್ ಚಳಿ ಪಂಡ ಓ ಮೈ ಗಾಡ್ ಉಂದು ತೋಜುಂಡು, ಅಂಚ ಆತ್ಪುಂಡು ಚಳಿ. ಯಾನ್ ನಿರ್ಧನ ಪ್ರದೇಶ ಏನೋ ಪನ್ಪೆರ್, ನಿರ್ಜನ ಪ್ರದೇಶ ಏನೋ ಪನ್ಪೆರ, ಅಂಚ ಒಂಜಿ ದಿಕ್ಕುಡು ಯಾನ್ ಉಲ್ಲೆ. ವರ್ಕ್ ಬೈದಿತ್ತೆ, ಅಂಚ ಯಾನ್ ವಿಡಿಯೋ ಮಲ್ತೊಂದುಲ್ಲೆ. ಉಂದು ನಿಕ್ಲೆ ಮರ ತೋಜುಂಡತ್ತೆ ಮೂಲೊಂಜಿ ತೂಲೆ, ಉಂದು ಆಲಿವ್ಸ್ ಮರ. ಅಕುಲು ಎಂಚ ಕಟ್ ಮಲ್ತುದು ಅವೆನ್ ರೌಂಡ್ ಶೇಪ್ ಮಲ್ಪುವೆರ್ ತೂಲೆಗೆ. ಫುಲ್ ಫುಲ್ ನಿಕಲೆಗ್ ಓಲ್ ಪೋ ಓಲು ತೂಂಡಲ ರೋಡ್ ಸೈಡ್ ಫುಲ್ ಉದ್ದಗ್ ನಡ್ದಿಪ್ಪುವೆರ್. ಯಾನ್ ಇಂಚ ತೋಜನಗ ನಿಕ್ಲೆ ಸಪೂರ ತೋಜೊಂದುಂಡು, ಬಟ್ ಮಸ್ತ್ ಮಸ್ತ್ ದಪ್ಪ ಉಂಡು. ಒಂಜಿ ಒಂಜಿ ಮರ ನೀವು ತೂಂಡ ತುಲೆ ಪನ್ಪೆರ್ ನೆಕ್ಕ್ ರಡ್ಡ್ ಸಾವಿರ ವರ್ಷ ಒಂಜಿ ಸಾವಿರ ವರ್ಷ ಪೂರ ಅವು ಬದುಕುಂಡು ಪನ್ಪೆರ್. ಅಂದ ಸುಳ್ಳ ಗೊತ್ತುಜ್ಜಿ, ಬಟ್ ಎಂಚ ಒಟ್ಟೆ ಗಿಟ್ಟೆ ಆತುಂಡಲ ತುಲೆ ಎಂಚ ಎಂಚ ಮರ ಬೆಳೆದೆರ್ ತುಲೆಗೆ. ಅಂಚನೆ ಅಲ್ಪ ಒಂಜಿ ಉಂಡು, ನಮ್ಮ ಅಲ್ಪ ಒಂಜಿ ತೂಕ. ಉಂದು ತುಲೆ ಮೂಲು ಮಲ್ಲ ಮಲ್ಲ ಪೂರ ಎಂಚಿನ ಪನ್ಪೆರ್ ಹೆಗ್ಗೆನ ಗೆಲ್ಲ ಗೆಲ್ಲು ಕಟ್ಟು ಮಲ್ದೆರ್. ತುಲೆ ಎಂಚ ತೋಜುಂಡು ತುಲೆ ಮರ, ಸಪುರ ಸಪುರ ಇರೆ ಅದು ಏತ್ ದಪ್ಪ ಉಂಡು ತುಲೆಗೆ. ತುಲೆ ಅವ್ಲ ಪೂರ ಕಡೆಟ್ಲ ಮೂಲು ರೋಡ್ ಸೈಡ್ ಒಂಜಿ ಸೈಡ್ ನಡ್ಪುಜೆರ್, ಬೊಕ್ಕೊಂಜಿ ಸೈಡ್ ಫುಲ್ಲು ಆಲಿವ್ಸ್ ದ ಗಿಡ ನಡ್ದಿಪ್ಪುವೆರ್. ಅವ ಏನ ಪಂಡ ಏತ್ ಕಡ್ಪುವೆರ್ ಆತ್ ತೋರ ಬೂರೊಂದು ಪೋಪುಂಡು ಅಂಚ. ಇನಿತ ವಿಡಿಯೋ ನಿಕ್ಲೆಗ್ ಆಲಿವ್ಸ್ ಮರತ ಬಗ್ಗೆ ಇಷ್ಟ ಆಂಡ್ ಪಂದೆನ್ನುವೆ. ಇತ್ತೆ ಆಲಿವ್ಸ್ ದ ಮರ ಪೂ ಬುಡೊಂದುಂಡು, ನನ ಇತ್ತೆ ಆಲಿವ್ಸ್ ಆಪುಂಡು. ನಮ್ಮ ಊರುಡು ಪೂರ ಎಂಚ ನಮ ಕುಕ್ಕುದ ಮುಡಿನ್ ನಮ ಉಪ್ಪಡ್ ಪಾಡುವ ಅತೆ, ಅವೆನ್ ದೆಕ್ಕುದು ನಮ ಉಪ್ಪುಡು ಪಾಡ್ ದೀಪಾತೆ. ಮೂಲು ಮೊಕ್ಕುಲು ಅಂಚೆನೆ ಆಲಿವ್ಸ್ನು ದೆತ್ತುದು ಆಲಿವ್ಸ್ ಕಾಯಿ ಇಪ್ಪುಂಡತೆ, ಪರ್ಂದತ್ತ ಅವು ಕಾಯಿ ಕಾಯಿ ಇಪ್ಪುಂಡತೆ, ಅವೆನ್ ಗೆತ್ತುದು ಉಪ್ಪುದ ನೀರುಡು ಪಾಡ್ದಿಪ್ಪೆರ್. ಅವು ಆಜಿ ತಿಂಗೊಲು ಆಯಿ ಬೊಕ್ಕ ಆಲಿವ್ಸ್ ಆ್ಯಕ್ಚುಲಿ ಅವು ಇಂಚ ಕಾಯಿ ತಿನ್ನಗ ಕೈಪೆ ಇಪ್ಪುಂಡು, ಬೊಕ್ಕ ಅಕುಲು ಉಪ್ಪುಡು ಪಾಡ್ದಿಪ್ಪೆರ್. ಅವು ದಾದ ಆಪುಂಡು ಪಂಡ ನಮ್ಮ ನಮ್ಮ ಊರುಡು ಕುಕ್ಕುದ ಮುಡಿನ ಎಂಚ ಉಪ್ಪುಡು ಪಾಡಿ ಬೊಕ್ಕ ಉಪ್ಪು ಉಪ್ಪು ಇಪ್ಪುಂಡು, ಅಂಚೆನೆ ಒಂದು ಆಲಿವ್ಸ್ಲ ಆಪಿನಿ. ಕೆಲವರಿಗೆ ಆಲಿವ್ಸ್ ಬರ್ಪುಂಡು ಅಂಗಡಿಲೆಡ್ ಪೂರ ಟಿನ್ ಟಿನ್ ದೆತೊಂಬೆರ್ ತಿನ್ಪೆರ್, ಬಟ್ ಅವು ಎಂಚ ಬರ್ಪುಂಡು ಅವು ಫಸ್ಟ್ಗೆ ಎಂಚ ಇಪ್ಪುಂಡು ದಾದ ಪಂದ್ ಎರೆಗ್ಲ ಗೊತ್ತೇ ಇಪ್ಪುಜಿ. ಅವು ಆ್ಯಕ್ಚುಲಿ ಅವು ತೂವರೆ ಪೋಂಡ ಮಸ್ತ್ ಕೈಪೆ ಪಂಡ ಕೈಪೆ ಉಂಡು. ಐಡ್ದ್ ಬೊಕ್ಕ ಅವೆನ್ ಉಪ್ಪುಡು ಪಾಡ್ದು ಒಂಜಿ ಆಜಿ ತಿಂಗೊಲು ಆಯಿ ಬೊಕ್ಕ ಅಕುಲು ಅವೆನ್ ಸೇಲಿಂಗ್ ಮಲ್ಪುವೆರ್, ಬೊಕ್ಕ ಅವೆನ್ ಇಲ್ಲಡ್ ತಿನ್ಪೆರ್, ಯೂಸ್ ಪೂರ ಮಲ್ತೊಂಬೆರ್. ಬೊಕ್ಕ ಮೂಲು ಆಲಿವ್ಸ್ ದ ಬಿತ್ತ್ ದೆಪ್ಪುನ ಮಿಷಿನ್ಲ ಉಂಡು. ಐಟ್ ಕೆಲವು ನಮಕ್ ಬಿತ್ತ್ ದೈದಿನ ಆಲಿವ್ಸ್ ತಿಕ್ಕುಂಡು, ಐಕ್ ಮಾತ್ರ ಎಕ್ಸ್ಪೆನ್ಸಿವ್ ಒಂಚೂರು ಜಾಸ್ತಿ ರೇಟ್. ಬಿತ್ತ್ ಇತ್ತಿನ ಉಂಡಾತೆ ಐಕ್ ಬಿತ್ತಂತೂ ಅವು ಐನ ಪನ್ಪೆರ್, ನಮ್ಮ ಕುಕ್ಕುಗು ಕೊರಂಟ್ ಪನ್ಪತೆ. ಅಂಚ ಮೂಲು ಆಲಿವ್ಸುಡು ಪ್ರತಿಯೊಂಜಿ ಆಲಿವ್ಸುಡ್ಲ ಅವು ಬೀಜ ಇಪ್ಪುಂಡೆ. ಅಂಚಾದ್ ಅವು ಉಂದು ಮಿಷಿನರಿಡ್ ಬೀಜ ದೆತ್ತುದು ಆಲಿವ್ಸ್ ಸೇಲ್ ಮಲ್ಪೆರ್ ಅತೆ, ಐಕ್ ತುಂಬ ಜಾಸ್ತಿ ರೇಟ್. ಬೊಕ್ಕ ಉಂದು ಬೀಜ ಇತ್ತುದು ಅವೆನ್ ಸೇಲ್ ಮಲ್ಪುವೆರ್ ಅತೆ. ಅವು ನಮ ತಿನ್ನಗ ಐತ ಇಂಚ ಐತ ಪಿದಯ್ದ ಮಾಸ ಮಾತ ತಿನ್ಪ, ಬೊಕ ಉಲಾಯಿಡ್ ಇತ್ತಿನ ಬೀಜ ನಮ ದಕ್ಕುವತೆ, ಐಕ್ ಒಂತೆ ರೇಟ್ ಕಮ್ಮಿ ಉಂಡು ಅಂದ್. ತೂಲೆಗೆ ಒಂಜೊಂಜಿ ಕಂಟ್ರಿಡ್ ಒಂಜೊಂಜಿ ಅತೆ. ಅವ್ಲು ಪೂರ ಒಲ್ಪ ನಮ್ಮ ಇಂಡಿಯಾಡ್ ಪೂರ ನಮ್ಮ ಉಪ್ಪಡ್ ಮಲ್ಪ, ಮೂಲು ಪೂರ ಆಲಿವ್ಸ್ ನಕುಲು ಅಂಚ ತಿನ್ಪೆರ್. ಓಕೆ, ಇನಿತ ವೀಡಿಯೋ ನಿಕಲೆ ಪೂರ ಜನಕ್ಲ ಇಷ್ಟ ಅಂದ್ ಪಂದ್ ಯಾನ್ ಎನ್ನೊಂದುಲ್ಲೆ. ಓಕೆ, ಉಂದು ಕೈತೊಲು ಕೈತೊಲು ಉಂದು ನಮ್ಮ ಬಾರ್ಡರ್ ಉಲ್ಲ ಇತ್ತೆ. ಬಾರ್ಡರ್ ಅಂದ್ ಪೂರಾ ಚೆಕಿಂಗ್ ಆಪುಂಡು ತೂಲೆ, ಮೂಲು ಪೂರ ಚೆಕಿಂಗ್ ಆದ್ ಬೊಕ್ಕ ಪೂರ ಪೋಪುಂಡು ಗಾಡಿಲು ಅಂದ್. ಅವ್ಲ ಚೆಕಿಂಗ್ ಇತ್ತೆ ಜೋರುಂಡು, ನಿಕಲೆ ಗೊತ್ತಿತ್ತು ಲೆಕ್ಕ ವಾರ ಉಂಡತೆ. ಪ್ಲೀಸ್ ಫ್ರೆಂಡ್ಸ್, ಎನ್ನ ವೀಡಿಯೋ ನಿಕ್ಲೆಗ್ ಇಷ್ಟ ಆಂಡ ಎನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಲ್ಪುಲೆ, ಶೇರ್ ಮಲ್ಪುಲೆ, ಒಂಜಿ ಲೈಕ್ ಕೊರ್ಲೆ. Thank you, bye bye.